ಹಲೋ ಫ್ರೆಂಡ್ಸ್, ಕೋವಿಡ್ ನೈನ್ಟೀನ್ನ ಹೊಡೆತದಿಂದ ಜಗತ್ತು ಹೆಚ್ಚು ಕಡಿಮೆ ಸುಧಾರಿಸಿಕೊಂಡಿದೆ ಅಂತ ಅಂದುಕೊಳ್ಳುವಂತಹ ಸಮಯದಲ್ಲೇ ಮತ್ತೊಂದು ಆತಂಕಕಾರಿ ಸುದ್ದಿ ಹೊರಬಂದಿದೆ. ಅದೇನಪ್ಪ ಅಂತ ಅಂದರೆ, ಚೀನಾದಲ್ಲಿ ಕೋವಿಡ್ನ ರೀತಿಯಲ್ಲೇ ಕಾಡುವಂತಹ ಮತ್ತೊಂದು ಹೊಸ ಕಾಯಿಲೆ ಹುಟ್ಕೊಂಡಿದೆ. ಕೋವಿಡ್ ಅಲ್ಲ, ಆದರೂ ಕೂಡ ಕೋವಿಡ್ನ ರೀತಿಯಲ್ಲಿಯೇ ಇರುವಂತಹ ಈ ಒಂದು ಕಾಯಿಲೆ ಉಸಿರಾಟದ ತೊಂದರೆ ಇರುವ ಒಂದು ಕಾಯಿಲೆಯಾಗಿದೆ. ಈ ಒಂದು ವೈರಸ್ಸನ್ನು ಎಚ್ ಎಂ ಪಿ ವಿ ಅಂತ ಹೇಳಿ ಕರೀತಾರೆ. ಈ ಒಂದು ವೈರಸ್ ವ್ಯಾಪಕವಾಗಿ ಹರಡುತ್ತಿದ್ದು ಪ್ರಪಂಚದಾದ್ಯಂತ ಆತಂಕವನ್ನು ಸೃಷ್ಟಿಸಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಅಂದರೆ ಡಬ್ಲ್ಯೂ ಎಚ್ ಒನ ವರದಿಯ ಪ್ರಕಾರ ಈ ವೈರಸ್ ಸೋಂಕು ಪ್ರಕರಣಗಳ ಹೆಚ್ಚಳವನ್ನು ದೃಢಪಡಿಸಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಅಕ್ಟೋಬರ್ ತಿಂಗಳಿನಿಂದಲೂ ಚೀನಾ ದೇಶದಲ್ಲಿ ಉಸಿರಾಟದ ಸಮಸ್ಯೆಗಳು ಪತ್ತೆಯಾಗಿದೆ ಎಂಬಂತಹ ಆತಂಕಕಾರಿ ಮಾಹಿತಿಯನ್ನು ಡಬ್ಲ್ಯೂ ಎಚ್ ಒ ಬಹಿರಂಗಪಡಿಸಿದೆ. ಚೀನಾದ ಆಸ್ಪತ್ರೆಗಳಲ್ಲಿ ದಿನೇ ದಿನೇ ರೋಗಿಗಳ ಸಂಖ್ಯೆ ಹೆಚ್ಚಾಗಿದ್ದು ಪರಿಸ್ಥಿತಿ ಈಗಾಗಲೇ ಗಂಭೀರವಾಗಿದೆ ಅಂತ ಕೂಡ ವರದಿಯಾಗಿದೆ. ಆದರೆ ಚೀನಾ ದೇಶದವರು ಈ ಒಂದು ವಿಚಾರವನ್ನು ಅಲ್ಲಗಳೆದಿದ್ದಾರೆ. ಆ ರೀತಿಯ ಯಾವ ಭಯವೂ ಬೇಡ, ಇಲ್ಲಿ ಆ ರೀತಿಯ ಯಾವುದೇ ಗಂಭೀರ ಕಾಯಿಲೆಗಳು ಕೂಡ ಇನ್ನೂ ವರದಿಯಾಗಿಲ್ಲ ಎಂದೇ ಹೇಳಿದ್ದಾರೆ. ವಿಪರ್ಯಾಸ ಏನಪ್ಪ ಅಂತ ಅಂದರೆ, ಕೋವಿಡ್ ಟೈಮ್ನಲ್ಲಿಯೂ ಕೂಡ ಚೀನಾ ದೇಶದವರು ಇದೇ ರೀತಿಯ ಒಂದು ಹೇಳಿಕೆಯನ್ನೇ ಹೇಳಿದ್ದರು. ಅದನ್ನೇ ನಂಬಿಕೊಂಡು ಇದ್ದಂತಹ ಮಿಕ್ಕ ದೇಶಗಳೆಲ್ಲವೂ ಕೂಡ ಕೊನೆಗೆ ಗಂಭೀರವಾದಂತಹ ಸಮಸ್ಯೆಗಳಲ್ಲಿ ಸಿಲುಕಿಕೊಂಡಿದ್ದರು. ಆದ್ದರಿಂದ ಚೀನಾ ದೇಶದವರ ಮಾತನ್ನು ನಂಬುವ ಪರಿಸ್ಥಿತಿಯಲ್ಲಿ ಯಾವುದೇ ದೇಶಗಳು ಕೂಡ ಇಲ್ಲ. ಈ ಒಂದು ಸೋಂಕು ಯಾವ ವಯಸ್ಸಿನವರಿಗೆ ಹೆಚ್ಚು ಬಾಧಿಸುತ್ತದೆ ಅಂತ ನೋಡೋದಾದರೆ, ಚಿಕ್ಕ ಮಕ್ಕಳು ಅಂದರೆ ಹದಿನಾಲ್ಕು ವರ್ಷ ವಯಸ್ಸಿನ ಒಳಗಿನ ಪ್ರಾಯದ ಮಕ್ಕಳಲ್ಲಿ ಮತ್ತು ವೃದ್ಧರು, ಹಾಗೆಯೇ ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತಕ್ಕಂತಹ ವ್ಯಕ್ತಿಗಳ ಮೇಲೆ ಅತಿ ಶೀಘ್ರದಲ್ಲಿ ಈ ಒಂದು ಸೋಂಕು ಹರಡುತ್ತದೆ. ಅಸ್ತಮಾ ಅಥವಾ ದೀರ್ಘಕಾಲದ ಯಾವುದೇ ರೀತಿಯ ಶ್ವಾಸಕೋಶದ ಕಾಯಿಲೆಯಿಂದ ಬಳಲುತ್ತಿರುವಂಥವರಿಗೂ ಕೂಡ ಇದು ಮಾರಕವೆಂದೇ ಹೇಳಿದ್ದಾರೆ. ಕೊರೋನಾ ಸೋಂಕಿನ ಹಾಗೆಯೇ ಇದು ಕೂಡ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುವಂತಹ ಕಾಯಿಲೆಯಾಗಿದ್ದು, ಈ ರೋಗಕ್ಕೆ ಇದುವರೆಗೂ ಯಾವುದೇ ರೀತಿಯ ಔಷಧಿಯನ್ನು ಕೂಡ ಇನ್ನೂ ಕಂಡುಹಿಡಿದಿಲ್ಲ. ಹೆಚ್ಚಿನ ರೋಗ ಲಕ್ಷಣಗಳು ಕಂಡುಬಂದರೆ ಆಸ್ಪತ್ರೆಯಲ್ಲೇ ಚಿಕಿತ್ಸೆಯನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಅದೇ ರೀತಿ ಕಡಿಮೆ ರೋಗ ಲಕ್ಷಣಗಳಿದ್ದಲ್ಲಿ ಮನೆಯಲ್ಲಿಯೇ ವಿಶ್ರಾಂತಿಯನ್ನು ಪಡೆದರೆ ಸಾಕೆಂದು ವೈದ್ಯಾಧಿಕಾರಿಗಳು ತಿಳಿಸಿದ್ದಾರೆ.
ಎಚ್ ಎಂ ಪಿ ವಿ ಎಂಬ ಈ ಒಂದು ವೈರಸ್ ಸಾಮಾನ್ಯವಾಗಿ ಉಸಿರಾಟದ ತೊಂದರೆ ಉಂಟು ಮಾಡುವಂತಹ ಲಕ್ಷಣಗಳನ್ನು ಹೊಂದಿದೆ ಮತ್ತು ಸಾಮಾನ್ಯವಾಗಿ ಕೊರೋನಾ ವೈರಸ್ನ ಹಾಗೆಯೇ ಜ್ವರ, ಶೀತ, ಕೆಮ್ಮು ಈ ರೀತಿಯಾಗಿ ಕಾಣಿಸಿಕೊಳ್ಳುತ್ತದೆ. ಚಳಿಗಾಲದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸೋಂಕು ಹರಡುವ ಸಾಧ್ಯತೆಗಳಿರುತ್ತದೆ. ಆದ್ದರಿಂದ ಕೋವಿಡ್ ಸಂದರ್ಭದಲ್ಲಿ ತೆಗೆದುಕೊಂಡಂತಹ ಮುನ್ನೆಚ್ಚರಿಕೆಯನ್ನೇ ಈ ಒಂದು ಸಂದರ್ಭದಲ್ಲಿಯೂ ಕೂಡ ತೆಗೆದುಕೊಳ್ಳಬೇಕೆಂದು ಆರೋಗ್ಯಾಧಿಕಾರಿಗಳು ತಿಳಿಸಿದ್ದಾರೆ.